ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಶಿಲ್ಪಿಯು ಕಲ್ಲನ್ನು ಕಡಿದು ಸುಂದರ ಮೂರ್ತಿಯ ಮಾಡುವಂತೆ ಪ್ರತಿ ವಿದ್ಯಾರ್ಥಿಗಳನ್ನು ತಿದ್ದಿ ತೀಡಿ ವಿದ್ಯಾಮೂರ್ತಿಗಳಾಗಿ ಬೆಳಗಿಸುವ ಶಿಕ್ಷಕರಿಗೆ ಸಲಾಂ. ನಿವೃತ್ತ ಶಿಕ್ಷಕ ಎನ್.ಕೆ. ಚೌಧರಿ ಅವರಿಗೆ ಅದ್ಧೂರಿ ಸನ್ಮಾನದ ಬೀಳ್ಕೊಡುಗೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದಿಹಾಳ್ ಪಿಎಚ್ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎನ್.ಕೆ. ಚೌಧರಿ ಅವರನ್ನ ಅದ್ಧೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ ಜಿ ಬಿರಾದಾರ್ ಮಾತನಾಡಿ, ಎನ್.ಕೆ. ಚೌಧರಿ ಅವರು ಶಿಕ್ಷಕರಾಗಿ, ಮುಖ್ಯ ಗುರುಗಳಾಗಿ, ಸಿಆರ್ಪಿಯಾಗಿ 36 ವರ್ಷಗಳ ಕಾಲ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿದ್ದಾರೆ. ಅವಕಾಶ ದೊರೆತಾಗ ನಿಸ್ವಾರ್ಥದಿಂದ ಸೇವೆ ಮಾಡಿದರೆ ಸಮಾಜ ಅಂಥವರನ್ನು ಎಂದಿಗೂ ಮರೆಯದು ಎಂದು ಹೇಳಿದರು. ವಿಶ್ರಾಂತ ಮುಖ್ಯ ಗುರು ಆರ್.ಕೆ. ಪಾಟೀಲ್ ಮಾತನಾಡಿ, ಎನ್.ಕೆ. ಚೌಧರಿ ಅವರು ಸ್ವಗ್ರಾಮದಲ್ಲಿ ಉತ್ತಮ ಸೇವೆ ಮಾಡಿ ತಮ್ಮ ಗ್ರಾಮದ ಶಾಲೆಗಾಗಿ 2 ಲಕ್ಷ ರೂಪಾಯಿ ಕಾಣಿಕೆ ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಸೋಂಪುರ್ ಮಾತನಾಡಿ, ಶಿಕ್ಷಕರು ಸತತ ಒಂದೆಡೆ ನೆಲೆ ನಿಂತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರೊಂದಿಗೆ ಮಕ್ಕಳಿಗೆ ಮುಖ್ಯವಾಹಿನಿಗೆ ತರಲು ಚೌಧರಿ ಸರ್ ಅವರ ಮಾರ್ಗದರ್ಶನ ಶಿಕ್ಷಕರು ಪಡೆಯಬೇಕು ಅಂತ ಹೇಳಿದರು. ನಿವೃತ್ತ ಶಿಕ್ಷಕ ಎನ್.ಕೆ. ಚೌಧರಿ ಅವರಿಗೆ ಅದ್ಧೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಮಾರಂಭದಲ್ಲಿ CRP Prabhugouda Evur, Somesh Gowda Patil, RB Sangamesh, KH Kulkarni, DK Javalagi, SS Hachadad, Raju Chayagol, Neelakantha Mural, Nirmal Ukali, VS Rabinal, Sharanamma Kuknur teacher ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ವಸೀಂ ಗೋಗಿ.